नरोकमन मार्केसले तन्द आरोग्यको यो रिझर्भेशनको मुशैको भनेको रिझर्भन त भन्नु हो त हैन सही यसको क्यारेक्टरमा छ राजाको अनि यो हैन यो सन्च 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 भोलि हुनेछ अहिले पनि हैन राजाको र एगलसियो

ಇದೇ ತಮ್ಮನ ಬಲಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲ ಗೌಡ ಅಂತ ನೋಡಿ ನಾನು ಸೌಜಿನ ಅಪ್ಪ ಅವನು ಸೌಜಿನ ಮಾವಂತ ಹೇಳಿದಕ್ಕೆ ಹೌದ ಮಾರೆ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇನೆ ಇನ್ನು ನೀನು ನನಗೆ ಪಕ್ಷದಲ್ಲಿ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟ್ ಕಚ್ಚಿದೆ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿದ್ರು ಅಂತ ಹೇಳಿದ್ದಾರೆ ಅನ್ನೋದು ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ

ಅಡುಗೆ ಕೇಳ್ಕೊಂಡು ಮಾಡ್ತದೆ ಏನೋ ತಲೆ ಕೆಟ್ಟ ನಾವು ಪಕ್ಷ ಜವಾಬ್ದಾರಿ ತಗೋತೇವೆ ಆಗಿದ್ದೆಲ್ಲ ಆಯ್ತು ನಾವಂತೂ ಪಾಪ ಮಗಳ ವಾಪಸ್ ತರಬೇಕಂತೂ ಸಾಧ್ಯ ಆದ್ರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗ್ಬೇಕು ಖಂಡಿತನ ನಾನು ನಿಮ್ಮ ನಾನೇ ನೋಡಿದ್ದೇನೆ ಅವರ ಪ್ರಪರ್ಟಿ ಇಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಆ ಒಂದು ನಮ್ಮ ಅಕ್ಕ ಅಂತ ಇನ್ನೊಂದು ನಮ್ಮ ಬಾ ಅಂತ ಆ ನಂಬರ್ ನನಗಿದ್ದಲ್ಲಿ ಯಾವಾಗ ಮಾಡಕ್ ಅಂತ ಇದೇ ಜೀಪ್ ಕಟ್ ಮಾಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಮರು ದಿವಸ ಬೆಳಿಗ್ಗೆ ನಾವು ಯಾರಿಗೆ ಹೋಗಿರ್ಬೇಕು ನೀ ಎರಡು ನಿಮಸಲ್ಲಿ ಬರ್ಬೋದು ನೀವೇನು ಅವರಿಗೆ ಹೊಡಿಲಿಕ್ಕೆ ಹೋಗ್ಬೇಡಿ ಅನ್ನೋ ಮಾತನ್ನು